ಬ್ಯಾಟರಾಯನಪುರ ಕ್ಷೇತ್ರದ ವಿದ್ಯಾರಣ್ಯಪುರದ ಎನ್ಟಿಐ ಮೈದಾನದಲ್ಲಿ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸನ್ಮಾನ್ಯ ಎಚ್ ಸಿ ತಮ್ಮೇಶ್ ಗೌಡರವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಯುವ ದಸರಾ ಉತ್ಸವವನ್ನು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಿವೈ ವಿಜಯೇಂದ್ರರವರು ಮತ್ತು ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಉದ್ಘಾಟಿಸಿ ಮಾತನಾಡಿದರು. ಪ್ರಧಾನಿ ನರೇಂದ್ರ ಮೋದಿಯವರು ಜಿಎಸ್ಟಿಯಲ್ಲಿ ಗಣನೀಯವಾಗಿ ಇಳಿಕೆ ಮಾಡುವ ಮೂಲಕ ದೇಶದ ಜನತೆಗೆ ದಸರಾದ ಕೊಡುಗೆ ನೀಡಿದ್ದಾರೆ. ಇಂತಹ ವೇಳೆಯಲ್ಲಿ ತಮ್ಮೇಶ್ ಗೌಡ ನೇತೃತ್ವದಲ್ಲಿ ಬ್ಯಾಟರಾಯನಪುರ ದಸರಾ ಉತ್ಸವ ಮಾಡುತ್ತಿದ್ದಾರೆ. ಅವರಿಗೆ ಚಾಮುಂಡೇಶ್ವರಿ ತಾಯಿಯ ಕೃಪೆ ಇರಲಿ. ಕೇಸರಿ ಫೌಂಡೇಶನ್ ಮೂಲಕ ಕಳೆದ ನಾಲ್ಕು ವರ್ಷಗಳಿಂದ ದಸರಾ ಉತ್ಸವ ಮಾಡುತ್ತಾ ಬಂದಿದ್ದಾರೆ. ಈ ಬಾರಿ ಯುವ ದಸರಾ ಉತ್ಸವವನ್ನು ಇನ್ನೂ ವಿಜೃಂಭಣೆಯಿಂದ ಆಚರಿಸುತ್ತಿರುವುದು ಸಂತೋಷದ ಸಂಗತಿ ಎಂದರು. ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ವಿವಿಧ ಬಡಾವಣೆಗಳ ನೂರ ಒಂದು ದೇವರುಗಳ ಉತ್ಸವಕ್ಕೆ ಕೇಂದ್ರ ಸಚಿವೆ ಸನ್ಮಾನ್ಯ ಶೋಭಾ ಕರಂದ್ಲಾಜೆರವರು ಚಾಲನೆ ನೀಡಿದರು. ವಿದ್ಯಾರಣ್ಯಪುರದಿಂದ ಹೊರಟ ದೇವರುಗಳ ಉತ್ಸವ ತಿಂಡ್ಲು, ಕೊಡಿಗೆಹಳ್ಳಿ ಮತ್ತು ಸಹಕಾರ ನಗರ ಮಾರ್ಗವಾಗಿ ಬ್ಯಾಟರಾಯನಪುರ ತಲುಪಿತು. ಇದೇ ಸಂದರ್ಭದಲ್ಲಿ ಚಿತ್ರನಟಿ ಶ್ರೀಮತಿ ಅಮೂಲ್ಯ ಜಗದೀಶ್, ಬ್ಯಾಟರಾಯನಪುರ ಗ್ರಾಮಾಂತರ ಮಂಡಲ ಬಿಜೆಪಿ ಅಧ್ಯಕ್ಷ ಸನ್ಮಾನ್ಯ ಹನುಮಂತೇಗೌಡರವರು, ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಶ್ರೀ ಕೆವಿ ಮುನಿಹನುಮಪ್ಪರವರು, ನಗರ ಮಂಡಲ ಅಧ್ಯಕ್ಷ ಶ್ರೀ ಕೃಷ್ಣಮೂರ್ತಿರವರು, ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ಪಿ ಕೆ ರಾಜಗೋಪಾಲ್ ರವರು, ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀ ಬಿಎಸ್ ಅನಿಲ್ ಕುಮಾರ್ ರವರು, ಶರಣು ತಳ್ಳಿಕೇರಿ ಮತ್ತು ಬ್ಯಾಟರಾಯನಪುರ ಕ್ಷೇತ್ರದ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಸ್ಥಳೀಯ ನಾಗರಿಕರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಉತ್ತರ ಭಾರತೀಯರು ಎಲ್ಲ ಉತ್ತರ ಭಾರತೀಯರು ಕೂಡ ಈಗಾಗಲೇ ಅಲ್ಲಿ ಸೇರಿದ್ದಾರೆ. ನಮ್ಮ ದೆಹಲಿಯ ಸಂಸದರಾದಂಥ ಹಾಗೂ ಸ- ನಟರು ಆದಂಥ ಮನೋಜ್ ತಿವಾರಿ ಅವರು ಈಗಾಗಲೇ ವೇದಿಕೆಯನ್ನು ಅಲಂ ಅ- ಅಲಂಕರಿಸಿ ಅಲ್ಲಿ ಸಭೆ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ಸಾವಿರಾರು ಮಹಿಳೆಯರಿಂದ ಇವತ್ತಲ್ಲೂ ಕೂಡ ದಾಂಡಿಯಾ ಕಾರ್ಯಕ್ರಮ ನಮ್ಮ ಉತ್ತರ ಭಾರತೀಯರ ಕಡೆಯಿಂದ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಹೋಗ್ಬೇಕಾಗಿರೋ ಕಾರಣಕ್ಕೆ ನಾನು ಪ್ರಾರಂಭದಲ್ಲೇ ಮಾತಾಡ್ತಾ ಇದ್ದೇನೆ. ಇಲ್ಲಾಂದ್ರೆ ನಾನು ಕೂಡ ಕೊನೆಯಾಗಿ ಈ ಕಾರ್ಯಕ್ರಮ ಮುಗಿಯೋವರೆಗೂ ಇಡ್ತಿದ್ದೆ. ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ನಮ್ಮ ಸ್ಥಳೀಯ ಕಲಾವಿದರು ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಈ ಸಾರಿ ನಾವು ಯೋಚನೆ ಮಾಡಿದ್ದು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಯೋಚನೆಯನ್ನು ಮಾಡಿ ಇವತ್ತು ಮೊನ್ನೆ ಸಂ ಸಾಂಸ್ಕೃತಿಕ ದಸರಾದಲ್ಲೂ ಕೂಡ ಒಂದು ಅವಕಾಶವನ್ನು ಎಲ್ರಿಗೂ ಕೂಡ ಮಾಡಿಕೊಟ್ಟಿದ್ವಿ. ಇವತ್ತು ಮತ್ತೊಂದು ಅವಕಾಶ ಈ ಭಾಗದಲ್ಲಿರುವಂಥವ್ರಿಗೆ ಈ ಸಂಜೆ ಈ ಒಂದು ಕಳೆದ ವರ್ಷ ಪ್ರಾರಂಭ ಮಾಡಿದ್ವಿ. ಈ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಬಂಧುಗಳನ್ನ ಸೇರಿಸಿ ಒಂದು ರೀತಿಯಾದಂಥ ಹಬ್ಬದ ವಾತಾವರಣ, ದಸರಾ ಉತ್ಸವದ ವೈಬ್ಸ್ ಈ ಭಾಗದಲ್ಲೂ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪ್ರಾರಂಭ ಮಾಡಿದ್ದು. ಆ ವಾತಾವರಣ ಈಗಾಗಲೇ ಶುರುವಾಗಿದೆ, ಬಹಳ ಸಂತೋಷ. ನಿನ್ನೆ ಕೂಡ ಸಾವಿರಾರು ಜನ ಸೇರಿ ಯುವ ದಸರಾ ಆಗಿದೆ. ಇಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಮುಖಂಡರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮನ ನೀವೆಲ್ಲ ಸೇರಿ ಮುಂದುವರಿಸಬೇಕು. ಈಗ ತಾಯಿಯ ದುರ್ಗಾ ಮಾತೆಯ ಪೂಜೆ ಆಗಿದೆ. ಉಳಿದಂಥ ಎಲ್ಲ ಗ್ರಾಮ ದೇವತೆಗಳಿಗೂ ಕೂಡ ಪೂಜೆ ಮಾಡಿ ಕಳಿಸ್ಕೊಡೋದ್ರ ಜೊತೆಗೆ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ನಡೆಸೋದಿರ್ತದೆ. ಆ ಕಾರ್ಯಕ್ರಮನ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು ನಡೆಸ್ಕೊಡ್ಬೇಕು, ಅದಕ್ಕೆ ಪೊಲೀಸ್ನವರು ಸಹಕಾರ ಕೊಡಬೇಕು ಅಂತ ಹೇಳ್ತಾ ಒಂಬತ್ತು ಗಂಟೆವರೆಗೂ ತಾವು ಯಾವುದೂ ಕೂಡ ತೊಂದರೆ ಕೊಡೋದು ಬೇಡ ಸರ್. ಮಧ್ಯದಲ್ಲಿ ಇಲ್ಲ ಗೌಡ್ರು ಅಲ್ಲೋಗವ್ರೆ ನೀವು ಬೇಗ ಮುಗಿಸ್ಬಿಡಿ ಅಂತ, ಇಲ್ಲ ಅಲ್ಲಿ ಹೇಳಿದಾರಂತ ಪರ್ಮಿಷನ್ ತಗೊಂಡಿದ್ದೀವಿ ಅಥವಾ ಹೇಳಿದಾರಂತ ದಯವಿಟ್ಟು ನೀವು ತೊಂದರೆ ಕೊಡೋಕೆ ಹೋಗಬೇಡಿ. ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಮುಗಿಸ್ತೀವಿ. ಅಲ್ಲಿವರೆಗೂ ಕೂಡ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ, ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಈ ಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ ಎಲ್ಲರೂ ಒಂದ್ಸರಿ ಜೋರಾಗಿ ಘೋಷಣೆ ಹಾಕೋಣ. ಗೊತ್ತಾಗ್ಲಿ, ಸ್ವಲ್ಪ ಮನೆಯಲ್ಲಿರೋರು ಕೂಡ ಹೊರಗೆ ಬರಲಿ. ನಡೀತಾ ಇರ್ತಕ್ಕಂಥದ್ದು ನಮ್ಮ ಹಬ್ಬ, ಅದು ಸಾಂಸ್ಕೃತಿಕ ಹಬ್ಬ, ದಸರಾ ಹಬ್ಬ ಅಂತ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಲ್ಲಿರೋರು ಕೂಡ ಕೈ ಎತ್ತಿ ಹೇಳ್ಬೇಕು. ಎರಡು ಎರಡು ಕೈ ಮೇಲಕ್ಕೆ ಎತ್ತಿ ಒಂದ್ಸರಿ ಘೋಷಣೆ ಹಾಕೋಣ. ಭಾರತ್ ಮಾತಾಗೆ ಘೋಷಣೆ ಹಾಕ್ಬೇಕಾದ್ರೆ ನಮ್ಗೇನೋ ಹಿಂಜರಿಕೆ ಆಯ್ತಾ? ಜೋರಾಗಿ ಹಾಕೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದ.
चेहरे पे जो मैं प्रसन्नता देख रहा हूं, हाय हाय हाय, इसको देख करके मुझे दुर्गा पूजा के दुर्गा शक्ति की याद आ रही है मेरी बहन। अभी अभी दुर्गा पूजा बीती है और हम आपके गंगौर में हैं। कहो भैया, अरे ठीक हो?